Hi, hello, welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಬರ್ರಿ, ಇವತ್ತಿನ ಈ ವಿಡಿಯೋನ ಶುರು ಮಾಡೋನು. ಇದು ಡೈಲಿ ಲಾಗ್ ಐತಿ. ಸೊ ಟೈಮ್ ನೋಡ್ರಿ, ಇಲ್ಲೇ ನಾಲ್ಕು ಮೂವತ್ತೈದು ಆಗೈತಿ. ಸೊ ಇಷ್ಟು ಲೇಟ್ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ಇವಾಗ. ಸೊ ಇವಾಗ ಸ್ವಲ್ಪ ಏನಾರ ತಿನ್ಬೇಕನ್ಸಾತೈತಿ, because ನಮ್ದು ಬೆಳಿಗ್ಗೆ ಟಿಫನ್ ಲೇಟ್ ಆಗ್ಬಿಡ್ತ. ಹಂಗಾಗಿ ಆ, ಮಧ್ಯಾಹ್ನ ಊಟ ಮಾಡಲಿಲ್ಲ. ಸೊ ಇವಾಗ ಏನಾರ ತಿನ್ಬೇಕು. ಆ್ಯಕ್ಚುಲಿ ಏನಂದ್ರೆ ನಾ ನಮ್ಮ ಅಮ್ಮ ಮತ್ತು ಕಾರ್ತಿಕ ಇಬ್ರು ಊರೊಳಗಿಲ್ಲ, ಮನೆಯೊಳಗಿಲ್ಲ. ಯಾಕಂದ್ರೆ ನಮ್ಮ ಕಾರ್ತಿಕನ್ ಸೆಕೆಂಡ್ ಪಿ ಯು ಸಿ ಮುಗೀತಲ್ಲ, ಸೊ ಎಕ್ಸಾಮ್ ಮುಗ್ದಾವಂತ ಹೇಳಿ ಸ್ವಲ್ಪ ಊರಿಗೆ ಹೋಗ್ಯಾರ. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಅದೀವಿ. ಸೊ ಇವಾಗ ಪಡ್ಡಿನ ಹಿಟ್ಟು ಐತಿ, ಸೊ ಆ ಪಡ್ ಮಾಡ್ಕೊಂಡು ತಿನ್ಬೇಕಂತ ಪ್ಲ್ಯಾನ್ ಐತಿ. ಸೊ ಪಡ್ ಮಾಡ್ಕೊಂಡು ತಿನ್ನೋಣಂತ ಬರ್ರಿ. ಸೊ ಇವರು ಇವಾಗ ಟಿ ವಿ ನೋಡಾತಿದ್ರು. ಜಸ್ಟ್ ನಾನು ಆಫ್ ಮಾಡ್ರಿ, ನಾನು ಲಾಗ್ ಮಾಡ್ತೀನಿ ಅಂದಿದ್ದಕ್ಕೆ ಜಸ್ಟ್ ಆಫ್ ಮಾಡಿದ್ರು. ಅಂದ್ರೆ ಸೌಂಡ್ ಕೇಳಿಸ್ತೈತಲ್ಲ, ಹಾಗಾಗಿ. ಸೊ ಇವಾಗ ಹೋಗೋಣ ನಡ್ರಿ. ಸೊ ಇದಿಷ್ಟು ಕ್ಲೀನ್ ಮಾಡಿ ಇಟ್ಟಿನಿ ಇವಾಗ ನಾನು. ಈ ಲೈಟ್ಕಿನ್ನ ಇನ್ನೂ ಒಂದು ಡಾರ್ಕ್ ಲೈಟ್ ಐತದ. ಸೊ ಇದು ಇದೈತಿ. ಸೊ ಇದೆಲ್ಲ ಕವರ್ ಆಗ್ತೈತಿ. ಇದು ಎಷ್ಟಿರ್ದ್ರಿ? ಇದು ಫೋರ್ಟಿ ವ್ಯಾಟ್ ಅಲ್ಲ? ಫೋರ್ಟಿ ಫೋರ್ಟಿ ವ್ಯಾಟಿಂದ ಲೈಟ್ ಐತಿ ಇದು. ಇದು ಭಾಳ ಕಡ್ಮಿದೈತಿ. ಸೊ ಹಂಗಾಗಿ ಸೆಂಟರ್ ಆಗ್ಬಿಟ್ಟೈತಿ ಇದು ಲೈಟ್. ಸೊ ಅದು ಕರೆಕ್ಟ್ ಆಗತ್ತಿಲ್ಲ ಲೈಟಿಂಗ್. ನಾ ಏನಾರ ಕುಕಿಂಗ್ ಲಾಗ್ ಮಾಡ್ಬೇಕಂತ ಹೇಳಿನ ತರಿಸ್ಕೊಂಡಿನಿ, ಬಟ್ ಅದು ಕರೆಕ್ಟ್ ಬೀಳಾತಿಲ್ಲ. ಅಂದ್ರೆ ನಮ್ ಶಾಡೋನ ಬಿದ್ದ್ಬಿಡ್ತೈತಿ, ಅಂದ್ರೆ ಕುಕ್ ಮಾಡ್ತಿರ್ತೀವಲ್ಲ, ಸೊ ಅಲ್ಲೇ. ಸೊ ಹಂಗಾಗಿ ಇದಕ್ಕೇನಾರ ಒಂದು ವ್ಯವಸ್ಥೆ ಮಾಡ್ಬೇಕು, ಎಲ್ಲಿ ಹಾಕ್ಬೇಕಂತ ಪ್ಲಾನ್ ಮಾಡ್ಬೇಕು. ಸೊ ನೋಡೋಣಂತ ಇವಾಗ ಅನ್ಕತನ ಇಷ್ಟೇ ಇರ್ಲಿ. ಸೊ ಈಗ ಆಲ್ರೆಡಿ ಮಾಡಿದ್ದೆಲ್ಲ ಅದು ಅದ ಹಂಚ್ ಹಂಗ ಐತಿ, ಒಂದಿಷ್ಟು ಪಡ್ಡುನು ಹಂಗ ಅದಾವು. ಸೊ ಇವಾಗ ಮತ್ ಮಾಡ್ಬೇಕು. ಇಷ್ಟು ಹಿಟ್ಟು ಐತಿ, ಬೆಳಿಗ್ಗೆ ಮಾಡಿದ್ದು ಒಂದ್ ಸ್ವಲ್ಪ ಜಾಸ್ತಿನ ಹಾಕಿದ್ದೆ ನಾನು ಹಿಟ್ಟು, ಹಂಗಾಗಿ ಜಾಸ್ತಿನ ಉಳ್ದೈತಿ. ಆಮೇಲೆ ನಾಷ್ಟ ಗಷ್ಟ ಅಂತೂ ಮಾಡೋದಿಲ್ಲ ನಾವು ಪಡ್ ಮಾಡಿದ್ರೆ ಅಂದ ಅದ. ಮತ್ತ ಮಾರನೇ ದಿನ ಹಿಂಗ ಉತ್ತಪ್ಪ ಮಾಡ್ಬೋದು, ದೋಸೆ ಮಾಡ್ಬೋದು. ಸೊ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ಬೋದು. ಸೊ ಹಂಗಾಗಿ ಒಂದ್ ಸ್ವಲ್ಪ ಮಾಡಿ ಇಟ್ಕೊಂಡಿರ್ತೀವಿ. ಆಕ್ಚುಲಿ ಈ ತರ ಮಾಡ್ಬೇಡ ಮಾಡ್ಬೇಡ ಅಂತ ಭಾಳ ಹೇಳ್ತಾರ ನಮ್ಮ ಮನೆಯೊಳಗೆ. ಸೊ ಇವತ್ತ ಜಾಸ್ತಿ ಆಗೈತಿ. ಸೊ ನಾಳೆನೂ ಬರ್ಬೋದು. ಅಂದ್ರೆ ನಾಳೆ ಈವ್ನಿಂಗ್ ಇಲ್ಲ ನೈಟ್ ಹಿಂಗ್ ಮಾಡ್ಕೊಂಡ್ ತಿನ್ನಕ ಚಲೋ ಅನಸ್ತೈತಿ. ಸಡನ್ ಆಗಿ ಆಗ್ಬಿಡ್ತೈತಿ ಹಿಟ್ ರೆಡಿ ಇದ್ರೆ.
ಹಂಗ ಇದು ವಿಂಡೋ ತೆಗೆದು ಬಿಡ್ತೇನೆ, because ಇವಾಗ ಶೆಕಿ ಭಾಳ ಅಂದ್ರೆ ಭಾಳ ಐತಿ. ಅದಕ್ಕೆ ಸ್ವಲ್ಪ ಗಾಳಿ ಬರ್ತಿರ್ತೈತಿ ಈ ಸೈಡಿಂದ, ಹಾಗಾಗಿ ವಿಂಡೋ ತೆಗ್ದ ಮಾಡ್ತಿರ್ತೀವಿ. ಇಲ್ಲ ಆಲ್ರೆಡಿ ನಾನು ಒಂದಿಷ್ಟು ಪಡ್ಡು ಮಾಡಿದ್ದೆ, ಸೊ ಒಂದಿಷ್ಟು ಅದಾವು. ಸೊ ಅವನ್ನೆಲ್ಲ ತೆಗಿಬೇಕು. ಇದ್ರೊಳಗೆ ಬಿಟ್ಬಿಟ್ಟಿದ್ದೆ ನಾನು, ಇವು ಆರವೆಲ್ಲ. ಸೊ ಬೇರೆ ಮಾಡ್ಕೊಂಡ್ರಾಯ್ತು ಅಂತ ಪ್ಲ್ಯಾನ್ ಐತಿ. ಸೊ ಹಾಗಾಗಿ ಇದನ್ನ ತೆಗಿತೀನಿ ಒಂದು ಬೌಲಿಗೆ, ಒಂದು ಡಬ್ರಿಗ. ಸೊ ಇವಾಗ ಸ್ವಲ್ಪ ಫ್ರೂಟ್ಸ್ ತಿನ್ಬೇಕು. ಆ್ಯಕ್ಚುಲಿ ಕಲ್ಲಂಗಡಿ ಹಣ್ಣು ತೊಗೊಂಬಂದಿದ್ರು ಇವ್ರು ನಿನ್ನೆನ, ಬಟ್ ಕಟ್ ಮಾಡಿರಲಿಲ್ಲ. ಸೊ ಹಾಗಾಗಿ ಇವಾಗ ಕಲ್ಲಂಗಡಿ ಹಣ್ಣು ತೊಗೊಂಬರತ್ತಾರ. ಸಿಕ್ತಾರಿ ಫ್ರಿಜ್ ಒಳಗೆ ಇಟ್ಟಿತ್ತು ಅದನ್ನ. ಆ್ಯಕ್ಚುಲಿ ಕಟ್ ಮಾಡಿ ಇಟ್ಟಿರ್ಲಿಲ್ಲ ನಾವು, ಹಂಗ ಫ್ರಿಜ್ ಒಳಗೆ ಇಟ್ಬಿಟ್ಟಿದ್ವಿ. ಹೌದಾ ಏನು? ಸೊ ಇವಾಗ ಸಮ್ಮರ್ ಇರೋದ್ರಿಂದ ಫ್ರೂಟ್ಸ್ ಎಲ್ಲ ಭಾಳ ತಿನ್ಬೇಕು. ಆಮೇಲೆ ರಾಗಿ ಗಂಜಿ, ಆಮೇಲೆ ಏನೇನು ಅದಾವ ನೋಡ್ರಿ ಅವು ಮಜ್ಜಿಗಿ. ಸೊ ಈ ಥರ ಎಲ್ಲ ಕುಡಿದ್ರೆ ಚಲೋ ಇರ್ತೈತಿ. ಫ್ರೂಟ್ಸ್ ಅಂತೂ ಭಾಳ ತಿನ್ರಿ. ಅದ್ರೊಳಗೆ ವಾಟರ್ ಮಿಲನ್ ಏನೈತಿ ಅದ್ರೊಳಗೆ ನೀರಿಂದ ಭಾಳ ಇರ್ತೈತಿ. ಎಳ್ನೀರು ಕುಡಿಬೇಕು, ಎಳ್ನೀರು ಚಲೋ. ಸೊ ಈ ಥರ ಮಾಡ್ಕೋತ ಮಾಡ್ಕೋತ ಇದ್ರೆ ಹೆಲ್ತ್ ಚಲೋ ಇರ್ತೈತಿ. ಸೊ ಇವಾಗ ಕಟ್ ಮಾಡ್ಯಾರ, ಚಲೋ ಐತಿಲ್ರಿ ಅಂತ ಬರೀ ಚಲೋ ಇಲ್ಲನ ನೋಡಂತಡಿ. ಅಲ್ಲ ರೆಡ್ ಇಲ್ಲ ಜಾಸ್ತಿ,
ರೆಡ್ಡಲ್ಲ, ಗಟ್ಟಿರ್ಬೇಕು, ಸ್ವಲ್ಪ ಮೆತ್ತಗೈತಿ.
ಭಾಳ ಫ್ರಿಜ್ನಾಗ ಇಟ್ಟಿದ್ದಕ್ಕೆ ಹಂಗಾಗೈತನ. ಸೊ ಉಪ್ಪು ತಗೋ.
ಚಲೋ ಐತೆ.
ಸೊ ಈ ವಿಡಿಯೋ ಒಳಗೆ ಸ್ವಲ್ಪ ವಾಯ್ಸು ಈಕೋ ಆಗೈತಿ, because ನಾನು ಇಲ್ಲೇ ಮೈಕ್ ಯೂಸ್ ಮಾಡಿದ್ದೆ, ಹಾಗಾಗಿ ಸ್ವಲ್ಪ ಸೆಟ್ಟಿಂಗ್ಸ್ ಚೇಂಜ್ ಆಗಿತ್ತು. ಈ ಈವ್ನಿಂಗ್ ಸಿಂಪಲ್ ಲಾಗ್ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತೆ ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ಲಾಗ್ ನೆಕ್ಸ್ಟ್ ಸಿಗೋಣಂತ.